ಈಗ ಬೆಳ್ಳಿಂಗಿರಿ ಮಲೆಗೆ ಹೋಗುದು ಕೂಡ ಉದ್ದೇಶ ಇದುವೇ. ಒಂದು ಮಹಾಜ್ಞಾನಿ ಯೋಗಿಗಳು, ಸಿದ್ಧರುಗಳು, ಋಷಿಮುನಿಗಳು ಕರೀತಾ ಇದ್ದಾರೆ, ಬರಲೇಬೇಕು ಅಂತ ಹೇಳಿ. ಸತ್ಯ ಎಲ್ಲಿರ್ತದೆ ಅಂತ ಹೇಳಿದ್ರೆ ಕಳ್ಳರ ಗುಂಪಿನ ನಡುವಲ್ಲಿರ್ತದೆ ಸತ್ಯ. ಸತ್ಯ ಎಲ್ಲಿರ್ತದೆ ಅಂತ ಹೇಳಿದ್ರೆ ಅನೇಕ ಕೆಟ್ಟ ವಿಚಾರಗಳಿರ್ತಲ್ಲ, ಅದರ ಒಳಗಿರ್ತದೆ ಸತ್ಯ. ಸತ್ಯವನ್ನು ಕಂಡುಹಿಡಿಲಿಕ್ಕೆ ಅಷ್ಟು ಸುಲಭ ಇಲ್ಲ. ಎಲ್ಲರಿಗಾಗದಿದ್ರೆ ಕೊನೆಯ ಪಕ್ಷ ಅವರವರ ಕುಟುಂಬಕ್ಕಾದ್ರೂ ಸತ್ಯವಂತರಾಗಿರುವಂಥ ಒಂದು ಸ್ಥಿತಿ ಇರಬೇಕು. ಇವತ್ತು ಕುಟುಂಬದಲ್ಲೇ ಸತ್ಯ ಇಲ್ಲ. ಗಂಡನ ಮೇಲೆ ಹೆಂಡತಿಗೂ ನಂಬಿಕೆ ಇಲ್ಲ, ಹೆಂಡತಿ ಮೇಲೆ ಗಂಡನಿಗೂ ನಂಬಿಕೆ ಇಲ್ಲ, ಅಪ್ಪನ ಮೇಲೆ ಮಕ್ಕಳಿಗೆ ನಂಬಿಕೆ ಇಲ್ಲ, ಮಕ್ಕಳಿಗೆ ಅಪ್ಪನ ಮೇಲೆ ನಂಬಿಕೆ ಇಲ್ಲ. ಒಬ್ಬ ನಮಸ್ಕಾರ ಮಾಡ್ತಾನೆ ಅಂತೇಳಿ ಇನ್ನೊಬ್ಬ ನಮಸ್ಕಾರ ಮಾಡಿದ್ರೆ ಪ್ರಯೋಜನಕ್ಕೆ ಬರುದಿಲ್ಲ. ಭೂಮಿಗೆ ಬರ್ಬೇಕಾದ್ರೆ ನಮ್ಮನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಒಬ್ಬ ಬೇಕಲ್ಲ, ಒಂದು ಅಪ್ಪ ಅಮ್ಮ ಬೇಕೇ ಬೇಕಲ್ಲ.
ಹಾ ಗುರು.
ಅಪ್ಪ ಅಮ್ಮ ಇಲ್ಲದೆ ಬರ್ಲಿಕ್ಕೆ ಆಗ್ತದೆ?
ಹಾ ಗುರು. ಇಲ್ಲ ಗುರುದೇವ.
ಹೋಗುವಾಗ ಯಾಕೆ ಅಪ್ಪ ಅಮ್ಮ ಬೇಡ? ಆಗ ಬಾ ಮಗನೇ ಅಂತೇಳಿ ಪ್ರೀತಿಯಲ್ಲಿ ಅಪ್ಪಿಕೊಳ್ಳುವುದು ಉಂಟಲ್ವ ಈ ಭೂಮಿ ತಾಯಿ, ನಾನಿದ್ದೇನೆ ಮಗನೇ ಅಂತ. ಎಷ್ಟೋ ದೂರದಲ್ಲಿ ಒಬ್ಬ ಧ್ಯಾನ ಯೋಗ ನಿಷ್ಠೆ ನಿಯಮದಲ್ಲಿ ಸತ್ಯದಲ್ಲಿ ಒಬ್ಬ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅವನ ಒಳಗೆ ಆ ಆತ್ಮ, ಆ ಗುರುವಿನ ಚೈತನ್ಯ ಯಾವ ರೀತಿ ಬಂದು ಸೇರ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸೆಕೆಂಡಲ್ಲಿ ಚೇಂಜ್ ಆಗ್ಬೋದು. ಸತ್ಯವಂತನಿಗೆ ಬೇಕು ಅಂತ ಹೇಳಿದ್ರೆ ಆ ಕಾಲ ಬರುವಾಗ ಬಂದೇ ಬರ್ತದೆ. ಈಗ ಬೆಳ್ಳಿಂಗಿರಿ ಮಲೆಗೆ ಹೋಗುದು ಕೂಡ ಉದ್ದೇಶ ಇದುವೇ. ಒಂದು ಮಹಾಜ್ಞಾನಿ ಯೋಗಿಗಳು, ಸಿದ್ಧರುಗಳು, ಋಷಿಮುನಿಗಳು ಕರೀತಾ ಇದ್ದಾರೆ, ಬರಲೇಬೇಕು ಅಂತ ಹೇಳಿ. ಒಂದು ಸರ್ಪವಾಗಿ ಇಡೀ ಮಲೆ ತಿರುಗುತ್ತಾ ಇದ್ದಾರೆ, ಬಿಳಿ ನಾಗವಾಗಿ. ಬಿಳಿ ನಾಗನ ಒಂದು ಸರ್ಪದಲ್ಲಿ ಅವರು ವಾಸವಾಗಿದ್ದಾರೆ. ಅದು ಎಂತ ನಡೀತದೆ, ಏನ್ ನಡೀತದೆ, ಅದು ದೈವಿಕ ರಹಸ್ಯ, ಅದು ನಮಗೆ ಬೇಡ. ಆದ್ರೆ ಈ ಉತ್ತರ ಮಾತ್ರ ನಮಗೆ ಸಿಕ್ಕಿದೆ. ಹಾಗೆ ಬೆಳ್ಳಿಂಗಿರಿ ಮಲೆಗೆ ಹೋಗುದು ಯಾಕೆ ನಮಗೆ ಸಿಗಬೇಕು? ಅದು ಸಿದ್ಧ ಪೌರ್ಣಮಿಯಲ್ಲಿ ಸಿಕ್ಕಿದಂತ ಒಂದು ವಿಚಾರ, ಬರಲೇಬೇಕು ಅಂತೇಳಿ. ಆಯ್ತು, ಹೋಗುವ. ನಮಗೆ ಎಂತ ಕರ್ದ್ರೆ ಅವರು ನಡೆಸ್ತಾರೆ ಅಂತೇಳಿ ಅರ್ಥ ಅಲ್ವ?
ಹಾ ಗುರುದೇವ. ಹೌದು ಗುರುದೇವ.
ಏನೋ ಒಂದು ಮಾಡ್ತಾರೆ ಅಂತ ಅರ್ಥ ಅಲ್ವ?
ಹೌದು ಗುರು.
ಶೋಕಿಗೆ ಹೋಗುದಲ್ಲ, ಟ್ರಕ್ಕಿಂಗ್ ಹೋಗುದಲ್ಲ, ಪಿಕ್ನಿಕ್ ಹೋಗುದಲ್ಲ.
ಪಿಕ್ನಿಕ್ ಅಲ್ಲಿ.
ಅದೇ ಹೇಳುದು, ಸತ್ಯ ಎಲ್ಲಿರ್ತದೆ ಅಂದ್ರೆ ಮಾಯೆಯ ನಡುವಲ್ಲಿರ್ತದೆ ಸತ್ಯ. ಸತ್ಯ ಎಲ್ಲಿರ್ತದೆ ಅಂತ ಹೇಳಿದ್ರೆ ಕಳ್ಳರ ಗುಂಪಿನ ನಡುವಲ್ಲಿರ್ತದೆ ಸತ್ಯ. ಸತ್ಯ ಎಲ್ಲಿರ್ತದೆ ಅಂತ ಹೇಳಿದ್ರೆ ಅನೇಕ ಕೆಟ್ಟ ವಿಚಾರಗಳಿರ್ತಲ್ಲ, ಅದರ ಒಳಗಿರ್ತದೆ ಸತ್ಯ. ಸತ್ಯವನ್ನು ಕಂಡುಹಿಡಿಲಿಕ್ಕೆ ಅಷ್ಟು ಸುಲಭ ಇಲ್ಲ. ಸತ್ಯವಂತರನ್ನು ಕಂಡುಹಿಡಿಲಿಕ್ಕೆ ಅಷ್ಟು ಸುಲಭ ಇಲ್ಲ. ಸತ್ಯವಂತ ಅಂತೇಳಿ ಈ ಪ್ರಪಂಚಕ್ಕೆ ತೋರಿಸಿಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನೋಡುವ ದೃಷ್ಟಿ ಉಂಟಲ್ಲ, ಸಾವಿರಾರು ರೀತಿ ಇರ್ತದೆ, ಯೋಚನೆಗಳು ಸಾವಿರಾರು ಇರ್ತದೆ, ಅನೇಕ ರೀತಿಯ ಯೋಚನೆಗಳಿರ್ತದೆ, ಒಂದೆರಡು ರೀತಿಯ ಯೋಚನೆ ಅಲ್ಲ.
ಈ ಕಣ್ಣು ಉಂಟಲ್ವ, ಇದು ಮಾಡುವಷ್ಟು ಮೋಸ ಯಾವುದು ಮಾಡುದು? ಈ ಕಿವಿ ಉಂಟಲ್ಲ, ಇದು ಮಾಡುವಷ್ಟು ಮೋಸ ಯಾವುದು ಮಾಡುದು? ನೀವು ಮೋಸ ಹೋಗುದು ಎಲ್ಲಿ ಗೊತ್ತುಂಟ? ನಿಮ್ಮಲ್ಲೇ ನೀವು ಮೋಸ ಹೋಗುದು. ನಿಮ್ಮ ಪಂಚೇಂದ್ರಿಯಗಳೇ ದೊಡ್ಡ ಕಳ್ಳ ಅಷ್ಟೇ ಹೇಳುದು ನಾನು. ಆದ ಕಾರಣ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಅವರ ಶಿಷ್ಯ ಅಂದ್ರೆ ಕಳ್ಳನ ಮಕ್ಕಳೇ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಕಾರಣ ಏನು?
ಹಾ.
ನಿನ್ನನ್ನು ಆಳ್ತಾ ಇರೋದು ಕಳ್ಳ, ಆ ಕಳ್ಳನಿಗೆ ಹುಟ್ಟಿದವ ನೀನು ಅಂತೇಳಿ. ಕಳ್ಳನ ಮಕ್ಕಳೇ ನಮ್ಮ ಗುರುದೇವರು ಹಾಗೆ ಕರಿತಿದ್ರು, ಯಾಕೆ ಕಳ್ಳನ ಮಕ್ಕಳೇ ಅಂತೇಳಿ.
ಹ್ಮ್ ಹ್ಮ್
ಒಂದ್ ದಿವಸ ಕೇಳಿದ್ರು, ಎಂತ ಗುರುದೇವ ಕಳ್ಳನ ಮಕ್ಕಳೇ ಕಳ್ಳನ ಮಕ್ಕಳೇ, ನೀನೇ ತಿಳ್ಕೊಳ ಕಳ್ಳನ ಮಕ್ಕಳಂದ್ರೆ ಏನು ಅಂತೇಳಿ. ಅಷ್ಟೇ, ಮುಗೀತು. ಪುನಃ ಅದರಲ್ಲಿ ರಿಪೀಟ್ ಇಲ್ಲ, ಕ್ವಶನ್ಸ್ ಇಲ್ಲ, ಆನ್ಸರ್ಸ್ ಇಲ್ಲ.
ಹಾ.
ಗುರು ಹೇಳಿದ್ರ ನೀನೇ ತಿಳ್ಕೊಳ್ಬೇಕು, ಇದು ಎಂತ ಇದೆಂತ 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 ಇದೆಂತ. ಮಾತಾಡ್ತಾ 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 ಅದೇ ಗುರುದೇವರು ಒಂದಿನ ಉತ್ತರ ಹೇಳ್ತಾರೆ. ಅಲ್ಲಿವರೆಗೆ ಅದರ ಹುಡುಕಾಟದಲ್ಲಿ ಇರಬೇಕು. ನೀನು ಕೇಳಿದಕ್ಕೆ ಉತ್ತರ ಹೇಳುದಿಲ್ಲ ಅವರು. ನೀನು ಕೇಳಿದಕ್ಕೆ ಅವರು ಉತ್ತರ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಹೇಳುವಾಗ ತಕೊಳ್ಳಿ, ಅಷ್ಟು ತಾಳ್ಮೆ ಇರಬೇಕು. 2 ವರ್ಷ 3 ವರ್ಷದ ಹಿಂದೆ ಒಂದು ವಿಷಯ ಹೇಳಿರ್ತಾರೆ, ಅದಕ್ಕೆ ಉತ್ತರ ಉಂಟಲ್ಲ 3 ವರ್ಷ ಆದ ನಂತರ ಹೇಳ್ತಾರೆ. ಅಲ್ಲಿವರೆಗೆ ಇವ ಹುಡುಕಿದ್ನ, ಅಲ್ಲಿವರೆಗೆ ಇವನನ್ನು ಅಧ್ಯಯನ ಮಾಡಿಕೊಂಡ, ಇನ್ನು ಇವನಿಗೆ ಆಗುದಿಲ್ಲ, ಗೊತ್ತಾಗುದಿಲ್ಲ ಅಂತ ಹೇಳುವಾಗ ಡೈರೆಕ್ಟ್ ಆಗಿ ಹೇಳುದಿಲ್ಲ. 10 ಜನ ಇರುವಾಗ ಇಂಡೈರೆಕ್ಟ್ ಆಗಿ ಹೇಳಿಬಿಡ್ತಾರೆ ಅದಕ್ಕೆ ಉತ್ತರ. ಜ್ಞಾನ ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಅಷ್ಟು ಸುಲಭದಲ್ಲಿ ಗುರುವಿನಿಂದ ಏನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಜ್ಞಾನದಲ್ಲಿ ಗುರುವಿನ ಹತ್ರ ಬಂದು ಏನೂ ಪ್ರಯೋಜನ ಇಲ್ಲ. ಅಜ್ಞಾನದಲ್ಲಿ ಗುರು ದರ್ಶನ ಮಾಡಿ ಗುರುವಿನ ಸೇವೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಒಂದು ಎಳ್ಳಿನಷ್ಟಾದ್ರೂ ಕೊನೆಯ ಪಕ್ಷ ಒಂದು ತ್ಯಾಗದ ಒಂದು ಮನಸ್ಥಿತಿ ಇರಬೇಕು, ಒಂದು ಒಳ್ಳೆಯ ಗುಣ ಇರಬೇಕು, ಸದ್ಗುಣಗಳಿರಬೇಕು, ಪ್ರೀತಿ, ಮಮತೆ, ತ್ಯಾಗ ಅಂತೇಳಿ. ಎಲ್ಲರಿಗಾಗದಿದ್ರೆ ಕೊನೆಯ ಪಕ್ಷ ಅವರವರ ಕುಟುಂಬಕ್ಕಾದ್ರೂ ಸತ್ಯವಂತರಾಗಿರುವಂಥ ಒಂದು ಸ್ಥಿತಿ ಇರಬೇಕು. ಇವತ್ತು ಕುಟುಂಬದಲ್ಲೇ ಸತ್ಯ ಇಲ್ಲ. ಗಂಡನ ಮೇಲೆ ಹೆಂಡತಿಗೂ ನಂಬಿಕೆ ಇಲ್ಲ, ಹೆಂಡತಿ ಮೇಲೆ ಗಂಡನಿಗೂ ನಂಬಿಕೆ ಇಲ್ಲ, ಅಪ್ಪನ ಮೇಲೆ ಮಕ್ಕಳಿಗೆ ನಂಬಿಕೆ ಇಲ್ಲ, ಮಕ್ಕಳಿಗೆ ಅಪ್ಪನ ಮೇಲೆ ನಂಬಿಕೆ ಇಲ್ಲ. ಒಟ್ಟಿನಲ್ಲಿ ಯಾರಿಗೂ ಯಾರಿಗೂ ಇಲ್ಲಿ ನಂಬಿಕೆ ಇಲ್ಲ ಇಲ್ಲಿ. ಅಲ್ವಾ?
ಹಾ ಗುರುದೇವ.
ಆಗಿರುವ ಸತ್ಯವನ್ನೆಲ್ಲ ಹುಡುಕ್ಲಿಕ್ಕೆ ಆಗ್ತದೆ. ಸುಮ್ಮನೆ ವೇಷ ಅಲ್ಲ. ಸುಮ್ಮನೆ ವೇಷ ಇದು, ಇದೊಂದು ಟೈಮ್ ಪಾಸ್ ಅಂತ ಹೇಳುದು ಇವರಿಗೆಲ್ಲ. ಏನೋ ಒಂದು ಈಗ ಒಂದು ಒಳ್ಳೆ ಒಬ್ಬ ಶಿಷ್ಯ ಇರ್ತಾನೆ, ಫಸ್ಟ್ ಕ್ಲಾಸ್ ಒಬ್ಬ ಶಿಷ್ಯ ಇರ್ತಾನೆ ಅಂತ ಇಟ್ಟುಕೊ.
ಹಾ.
ಅವನು ಗುರುದೇವರು ಊಟ ಮಾಡಿದ ನಂತರ ಆ ಪ್ರಸಾದ ಬೇಕು ಅಂತೇಳಿ ಕಾದು ಕೂತು ತಗೊಳ್ತಾನೊಬ್ಬ. ಅವ ಸತ್ಯದಲ್ಲಿ ತಗೊಳ್ಳುದು ಆ ಪ್ರಸಾದವನ್ನು, ತುಂಬಾ ಸತ್ಯದಲ್ಲಿ ತಗೊಳ್ದ.
ಹಾ ಗುರುದೇವ. ಹಾ.
ಇದುವೇ ಮಹಾಪ್ರಸಾದ, ಗುರುವಿನ ಎಂಜಿಲಿಗಿಂತ ದೊಡ್ಡ ವಿಚಾರ ಪ್ರಪಂಚದಲ್ಲಿ ಇನ್ನೊಂದು ಇಲ್ಲ ಅಂತ ತಿಳಿದಿರ್ತಾನವ ನಿಜ ಶಿಷ್ಯನಾದವನು.
ಹಾ. ಹಾ.
ಅರ್ಥ ಆಗ್ತದ?
ಹಾ ಗುರು.
ಅವ ಆ ರೀತಿಯಾಗಿ ತಕೊಳ್ಳುವಾಗ ಇನ್ನೊಬ್ಬ ಅವ ತಕೊಳ್ತಾನೆ, ಇದರಲ್ಲಿ ಏನೋ ಇರ್ಬೋದು, ಇದರಲ್ಲಿ ಏನೋ ಶಕ್ತಿ ಇರ್ಬೋದು, ಇದರಲ್ಲಿ ಏನೋ ಒಂದು ವಿಶೇಷತೆ ಇರ್ಬೋದು ಅಂತ ಹೇಳಿ ಇವನು ತಕೊಳ್ತಾನೆ.
ಹಾ
ಇದು ಅವನನ್ನು ನೋಡಿ ಕಲ್ತದ್ದು, ಇವ ಸ್ವಂತ ಕಲ್ತದ್ದಲ್ಲ, ಸ್ವ ಅಧ್ಯಯನ ಅಲ್ಲ, ಸ್ವ ಜ್ಞಾನವಲ್ಲ.
ಹಾ ಗುರು.
ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಒಬ್ಬ ನಮಸ್ಕಾರ ಮಾಡ್ತಾನೆ ಅಂತೇಳಿ ಇನ್ನೊಬ್ಬ ನಮಸ್ಕಾರ ಮಾಡಿದ್ರೆ ಪ್ರಯೋಜನಕ್ಕೆ ಬರುವುದಿಲ್ಲ. ನಿನ್ನ ಅಂತರಾತ್ಮದಿಂದ ನಮಸ್ಕಾರ ಮಾಡು, ಶರಣಾಗತಿ ನಿನ್ನ ಒಳಗೆ ಬರಲಿ, ಆ ನಮಸ್ಕಾರಕ್ಕೆ ಸರಿಯಾದ ದಾರಿ ಸಿಗ್ತದೆ, ಆ ಶರಣಾಗತಿಗೆ ಸರಿಯಾದ ದಾರಿ ಸಿಗ್ತದೆ. ಇದನ್ನು ನಾವು ತಿಳಿಯಬೇಕು ಮೊದಲು. ಇದನ್ನು ತಿಳಿದ್ರೆ ಎಲ್ಲವೂ ಅರ್ಥ ಆಗ್ತದೆ. ಹಾಗೆ ಗುರುವಿನ ವಿಷಯದಲ್ಲಿ ವೇಷ ಹಾಕ್ಲಿಕ್ಕೆ ಆಗುದಿಲ್ಲ, ಡೆಫಿನೆಟ್ ಆಗುದಿಲ್ಲ. ವೇಷ ತನ್ನಿಂತಾನಾಗಿ ಕಳಚಿ ಬಿಡ್ತದೆ. ಗುರುವಿನ ವಿಷಯದಲ್ಲಿ ವೇಷ ಹಾಕಿದ್ರೆ ವೇಷ ನೀನು ಎಷ್ಟು ಹಾಕ್ತಿ ಹಾಕು ಅಂತೇಳಿ ಬಿಟ್ಟು ಬಿಡ್ತಾರೆ. ಎಷ್ಟು ಕುಣಿತಿ ಅಷ್ಟು ಕುಣಿ ಅಂತ ಬಿಟ್ಟು ಬಿಡ್ತಾರೆ. ಒಂದು ದಿನ ಇದು ಪ್ರಪಾತಕ್ಕೆ ಬೀಳ್ತದೆ, ಆಗ ಇದು ಏಳುದಿಲ್ಲ ಮೇಲೆ. ಅದು ಕಾಲವೇ ಮಾಡ್ಲಿ ಅಲ್ಲ. ಆದ ಕಾರಣ ಗುರುಗಳೆಲ್ಲ ಸಮಾಧಾನದಲ್ಲಿ, ಶಾಂತಿಯಲ್ಲಿ, ನಗು ನಗುತ್ತಾ ಖುಷಿ ಖುಷಿಯಾಗಿ ಎಲ್ಲವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾರೆ. ಗುರು ಹೇಗಿದ್ದಾನೆಂಬ ವಿಚಾರ ಇಲ್ಲಿ ಬೇಡ. ಗುರು ಏನು ಕರೀಲಿಲ್ಲ ಬಾ ಅಂತೇಳಿ, ಗುರು ಏನು ಹೇಳಿಲ್ಲ ಸೇವೆ ಮಾಡು ಅಂತೇಳಿ. ಬಂದವ, ಗುರುವನ್ನು ಹುಡುಕಿಕೊಂಡು ಬಂದವ, ಗುರು ನಿನ್ನ ಅಂತರಾತ್ಮದೊಳಗೆ ಇದ್ರೆ, ಆ ಒಂದು ಸಣ್ಣ ಒಂದು ಅವಕಾಶ ಸಿಕ್ಕಿದ್ರೆ, ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಅವಕಾಶ ಉಂಟು, ಭಗವಂತ ಕೊಟ್ಟಿದ್ದಾನೆ. ಪ್ರತಿಯೊಬ್ಬನಿಗೆ ಜೀವನದಲ್ಲಿ ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಅದನ್ನು ಸರಿಯಾಗಿ ಉಪಯೋಗಿಸ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನೂ ಪ್ರಯೋಜನಕ್ಕೆ ಬರುದಿಲ್ಲ. ಉಪಯೋಗಿಸುವ ರೀತಿ ಯಾವ ರೀತಿ, ಇನ್ನೊಬ್ಬನ ಹೊಟ್ಟೆಗೆ ಹೊಡೆದು, ಇನ್ನೊಬ್ಬನ ಮನಸ್ಸು ನೋಯಿಸಿಯೋ, ಅಲ್ಲ ಇನ್ನೊಬ್ಬನ ಯಾವುದೋ ಒಂದು ರೀತಿಯಲ್ಲಿ ಕಿತ್ತುಕೊಂಡು ಎಲ್ಲ ಪಡ್ಕೊಳ್ಳೋದಲ್ಲ ಅದು. ಅರ್ಥ ಆಯ್ತಾ?
ಹಾ ಗುರು.
ಪ್ರೀತಿಯಲ್ಲಿ, ಶರಣಾಗತಿಯಲ್ಲಿ, ನಂಬಿಕೆಯಿಂದ ನನಗೆ ಎಷ್ಟು ಉಂಟು ಅಷ್ಟರಲ್ಲಿ ನಾನು ಸಂತೋಷವಾಗಿರ್ತೇನೆ ಅಂತ ಹೇಳೋ ಸ್ಥಿತಿ ಅದು. ಅರ್ಥ ಆಗ್ತಾ ಹೇಳುದು?
ಹಾ ಗುರು.
ನಿನ್ನಲ್ಲಿ ಎಷ್ಟರ ಮಟ್ಟಿಗೆ ಪ್ರೀತಿ ನಂಬಿಕೆ ಎಂಬುದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತದೋ ಅಷ್ಟರ ಮಟ್ಟಿಗೆ ನೀನು ಹತ್ರ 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 ಆಗ್ತಿ. ಯಾರಿಗೆ ಹತ್ರ ಆಗ್ತಿ? ಸುತ್ತಮುತ್ತಲಿದ್ದವರಿಗೆ. ಭಗವಂತನಿಗೆ ಕೊಡುದು, ಭಗವಂತನಿಗೆ ಕೊಡುದು, ಭಗವಂತನ ಸೇವೆ ಮಾಡುದು ಅಂತ ಹೇಳ್ತಾರಲ್ವಾ? ಭಗವಂತನ ಸೇವೆ ಮಾಡುದಂದ್ರೆ ಏನು? ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಭಗವಂತನ ಸೇವೆ ಮಾಡುದಂದ್ರೆ ಏನು? ಭಗವಂತ ಎಲ್ಲಿದ್ದಾನೆ?
ಭಗವಂತ ಎಲ್ಲಿದ್ದಾನೆ? ಭಗವಂತನ ಸೇವೆ ಮಾಡುದಂದ್ರೆ ಏನು? ಎಲ್ಲ ಭಗವಂತನಿಗೆ ಯಾವುದೊಂದು ರೀತಿಯಲ್ಲಿ ಕೊಡುವುದಂದ್ರೆ ಏನು? ನಮ್ಮ ಸುತ್ತಮುತ್ತಲಿದ್ದಾನಲ್ಲ ಅವನೇ ಭಗವಂತ. ಅವನಲ್ಲಿ ನೀನು ಭಗವಂತನನ್ನು ನೋಡು, ಸುತ್ತಮುತ್ತಲಿರುವನಲ್ಲಿ ಭಗವಂತನ. ಆಗ ಎಲ್ಲದಕ್ಕೂ ಉತ್ತರ ಸಿಗ್ತದೆ ಅಂತ ಹೇಳುದು. ಅರ್ಥ ಆಯ್ತಲ್ವ?
ಹಾ ಗುರುಗಳೇ.
ಆತ್ಮಗಳು ಈ ರೀತಿಯೆಲ್ಲ ಮಾತಾಡುವಾಗ ಈ ಜ್ಞಾನ ಸ್ಥಿತಿಯಲ್ಲಿ ಜ್ಞಾನಿಗಳು ಯೋಗಿಗಳು ತುಂಬಾ ಒಂದು ಉತ್ತುಂಗ ಸ್ಥಿತಿಗೆ ಹೋದಾಗ ಈ ಆತ್ಮಗಳು ಉಂಟಲ್ವ, ಯಾವ ರೀತಿ ಬರ್ತದೆ ಅಂದ್ರೆ ಈ ನೊಣದ ರೂಪದಲ್ಲಿ ಬಂದು ಮುತ್ತಿ ಕೊಡ್ತದೆ ಅಲ್ಲ, ಯಾವುದೋ ಒಂದು ರೂಪದಲ್ಲಿ ಬರ್ತದೆ.
ಹ್ಮ್.
ಇದರ ಒಳಗೆ ಯಾವ ರೀತಿ ಬರಬೇಕು ಅಂತ ಅದಕ್ಕೆ ಗೊತ್ತಾಗ್ತದೆ. ಆಗ ಆ ರೂಪದಲ್ಲಿ ಅದು ಬರ್ತದೆ. ಹೊರಗೆ ಯಾವ ರೀತಿಯಲ್ಲಿ ಬರಬೇಕು? ಒಂದು ನಾಯಿಯ ರೂಪದಲ್ಲಿ ಕೂಡ ಬರ್ಬೋದು, ಒಂದು ಪಕ್ಷಿಯ ರೂಪದಲ್ಲಿ ಕೂಡ ಬರ್ಬೋದು, ಒಂದು ಹಸುವಿನ ರೂಪದಲ್ಲಿ ಕೂಡ ಬರ್ಬೋದು, ಸಾವಿರ ರೂಪದಲ್ಲಿ ಬರ್ಬೋದು. ಇದರ ಸತ್ಯ ದರ್ಶನ. ಇದೆಲ್ಲ ಯಾಕೆ ಹೀಗೆ ಅಂತ ಕೇಳಿದ್ರೆ ಇದರ ಸತ್ಯ ದರ್ಶನ, ಸೂಕ್ಷ್ಮ ಸೂಕ್ಷ್ಮವನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು ಅಲ್ವಾ?
ಹಾ ಗುರು.
ಭೂಮಿಗೆ ಬರುವಾಗ ಇಬ್ಬರ ಜೊತೆ ಬರ್ತೇವೆ ನಾವು ಅಲ್ವಾ?
ಹಾ.
ಭೂಮಿಗೆ ನಾವು ಬರುವಾಗ ಇಬ್ಬರ ಜೊತೆ ಬರುದು, ಇಬ್ಬರು ನಮ್ಮನ್ನು ಪರಿಚಯ ಮಾಡಿಕೊಡು.
ಹಾ ಗುರುಗಳೇ.
ಅಪ್ಪ ಅಮ್ಮ ಅಲ್ವಾ?
ಅಪ್ಪ ಅಮ್ಮ. ಹಾ ಗುರು.
ಆ ಭೂಮಿ ಬಿಟ್ಟು ಹೋಗುವಾಗ ಯಾರ ಜೊತೆ ಹೋಗುದು?
ಒಬ್ಬರೇ ಹೋಗು.
ಇಬ್ಬರ ಜೊತೆ ಪಾಪ ಪುಣ್ಯ ಜೊತೆ.
ಒಬ್ಬರೇ.
ಅದು ಆತ್ಮದ ವಿಚಾರ.
ಹಾ.
ಭೂಮಿಗೆ ಬರ್ಬೇಕಾದ್ರೆ ನಮ್ಮನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಒಬ್ಬ ಬೇಕಲ್ಲ.
ಹಾ ಗುರು.
ಒಂದು ಅಪ್ಪ ಅಮ್ಮ ಬೇಕೇ ಬೇಕಲ್ಲ. ಅಪ್ಪ ಅಮ್ಮ ಇಲ್ಲದೆ ಬರ್ಲಿಕ್ಕೆ ಆಗ್ತದೆ?
ಹಾ ಗುರು. ಇಲ್ಲ ಗುರುಗಳೇ.
ಹೋಗುವಾಗ ಯಾಕೆ ಅಪ್ಪ ಅಮ್ಮ ಬೇಡ?
ಹಾ ಗುರು. ಹೋಗುವಾಗ ಯಾರು ಬೇಡ.
ಅಲ್ವಾ?
ಹಾ ಗುರು.
ಯಾರನ್ನು ಇಲ್ಲಿ ತಿದ್ದಲಿಕ್ಕೆ ಆಗುದಿಲ್ಲ, ಯಾರಿಗೂ ಇಲ್ಲಿ ಏನು ಹೇಳಲಿಕ್ಕೆ ಆಗುದಿಲ್ಲ. ಈ ಪ್ರಪಂಚವನ್ನು ತಿದ್ದುದುಂಟಲ್ಲ, ಅಷ್ಟು ಸುಲಭವಾದ ವಿಚಾರ ಅಲ್ಲ. ಯಾರನ್ನು ಇಲ್ಲಿ ತಿದ್ದಷ್ಟು ಸುಲಭವಾದ ವಿಚಾರ ಅಲ್ಲ. ನಿನ್ನನ್ನು ನೀನು ತಿದ್ದಿಕೊಂಡ್ರೆ ಸಾಕು. ಅರ್ಥ ಆಯ್ತಾ?
ಹಾ.
ಹಾಗೆ ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗ್ತದಾ?
ಹಾ ಗುರು.
ಒಳ್ಳೆ ಗುರು ಭಕ್ತಿ ಇದ್ದವರು ಯಾವ ರೀತಿ ಇರ್ತಾರೆ ಗೊತ್ತುಂಟ?
ಹಾ.
ಶಾಂತವಾಗಿ ಕೇಳಿಕೊಂಡಿರ್ತಾರೆ. ಅವರಿಗೆ ಸಮಯ, ಸಂದರ್ಭ, ಆ ಕ್ಷಣ ಎಲ್ಲವೂ ಗುರುವೇ ಆಗಿರ್ತದೆ. ಅರ್ಥ ಆಗ್ತದಾ?
ಹಾ.
ಒಳ್ಳೆ ಗುರುಭಕ್ತಿ ಇದ್ದವರು. ಈ ಗುರುಭಕ್ತಿ ಇಲ್ಲ, ಈ ಕಾಟಾಚಾರ ವೇಷ ಹಾಕುವುದಿಗೆಲ್ಲ ಉಂಟಲ್ವಾ, ಅದೆಲ್ಲ ಅರ್ಥ ಆಗುದಿಲ್ಲ. ಲೌಕಿಕ ಪ್ರಪಂಚದ ಜ್ಞಾನ ಇದ್ದವರಿಗೆ ಈ ಗುರುವಿನ ಮಾತುಗಳೆಲ್ಲ ಸರಿ ಅಂತ ಅನಿಸುವುದಿಲ್ಲ. ಆ ಕ್ಷಣವನ್ನು ಹೇಗೆ ತಕೊಂಡು ಹೋಗ್ಬೇಕು ಅಂತೇಳಿ ಕೂಡ ಗೊತ್ತಾಗುದಿಲ್ಲ. ಅರ್ಥ ಆಗ್ತದೆ ಹೇಳಿ ನಿಮಗೆ?
ಹಾ ಗುರು.
ಇದೆಲ್ಲ ಸ್ವಲ್ಪ ತಿಳಿಬೇಕು. ಇದೆಲ್ಲ ತಿಳಿದ್ರೆ ಅದಕ್ಕೆ ಒಂದು ಮಹತ್ವ ಬರುದು.
ಅಲ್ವಾ?
ಹೌದು ಗುರು.
ಇಲ್ಲಿ ಯಾರಿಗೆ ಯಾರು ಸ್ವಂತ ಅಲ್ಲ ಅಂತ ಹೇಳುದು ನಾನು. ದೇಹದಿಂದ ಜೀವ ಹೋಗುವಾಗ ಸುತ್ತ ಇರುವವರೇ ಸುಟ್ಟಾಕ್ತಾರೆ, ಇನ್ನೆಂತ ಬೇಕು ನಿಮಗೆ? ಏನ್ ಇಟ್ಟುಕೊಂಡು ಸಾಕ್ತಾರೆ, ಇಟ್ಟುಕೊಂಡು ನೋಡ್ತಾರೆ. ಆಗ ಬಾ ಮಗನೇ ಅಂತೇಳಿ ಪ್ರೀತಿಯಲ್ಲಿ ಅಪ್ಪಿಕೊಳ್ಳುವುದು ಉಂಟಲ್ವ ಈ ಭೂಮಿ ತಾಯಿ, ನಾನಿದ್ದೇನೆ ಮಗನೇ ಅಂತ. ಎಂತೆಂಥ ಕೋಟ್ಯಾಧಿಪತಿಗಳು, ಎಂತೆಂಥ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ಏನು ಬೇಕಾದ್ರೆ ಹೇಳ್ಬೋದು. ಭೂಮಿಯಲ್ಲಿ ಅಗಿದು ನೋಡಿದರೆ, ಅವರ ಅಸ್ಥಿ ಪಂಜರ ಸಿಕ್ಕಿದ್ರೆ, ಅವರು ಇಂಥವರೆಂತ ಗೊತ್ತಾದ್ರೆ, ಓ ಇವನು ಹೀಗೆ ಇದ್ದವನ, ಓ ಇವಳು ಇಷ್ಟು ಸುಂದರಿಯಾಗಿದ್ಲ, ವಿಶ್ವ ಸುಂದರಿಯಾಗಿದ್ಲ, ಈಗ ಅಸ್ಥಿ ಪಂಜರವಾಗಿ ಮಲ್ಕೊಂಡಿದ್ದಾಳಲ್ಲ, ಓ ಇವ ಇಷ್ಟು ದೊಡ್ಡ ಕೋಟ್ಯಾಧಿಪತಿಯಾಗಿದ್ನ, ಈಗ ಎಂತ ಉಂಟು, ಕೋಟಿ ಎಲ್ಲಿ ಉಂಟು, ಎಲುಬುಗಳು ಕಾಣ್ತಾ ಉಂಟು ಕೊನೆಗೆ. ಈ ಸತ್ಯವನ್ನೆಲ್ಲ ತಿಳಿಯುವುದು ಗುರುವಿನ. ಈ ಸತ್ಯವನ್ನು ತಿಳಿದು ನಿಮ್ಮ ಆತ್ಮವನ್ನು ನೀವು ಶುದ್ಧ ಮಾಡಿಕೊಂಡು, ಮನಸ್ಸನ್ನು ಶುದ್ಧ ಮಾಡಿಕೊಂಡು ಆ ಮನುಷ್ಯ ಜನ್ಮ ಸಾರ್ಥಕತೆಯನ್ನು ತಿಳಿದುಕೊಳ್ಬೇಕು. ಮನುಷ್ಯ ಜನ್ಮ ಅಂದ್ರೆ ಏನು ಅಂತ ಹೇಳಿ. ಇಲ್ಲದೆ ಹೋದರೆ ಈ ಮನುಷ್ಯ ಜನ್ಮವನ್ನು ತಿಳಿಲಿಕ್ಕೆ ಆಗುದಿಲ್ಲ. ಅದೆಷ್ಟೋ ಜನ್ಮ ತಾಳ್ಬೇಕು ಈ ಮನುಷ್ಯ ಜನ್ಮದಲ್ಲಿ, ಅದೆಷ್ಟೋ ಜನ್ಮ ತಾಳ್ಬೇಕು, ಒಂದೆರಡು ಜನ್ಮ ಅಲ್ಲ. ಅದು ಮನುಷ್ಯ ಜನ್ಮದಲ್ಲೇ ಬಂದು ಬಿಟ್ಟರೆ ಒಳ್ಳೇದು ಅಂತ ಹೇಳುದು. ಇನ್ನು ಯಾವ್ಯಾವ ಜನ್ಮದಲ್ಲಿ ಬಂದ್ರೆ ಮನುಷ್ಯ ಜನ್ಮ ಯಾವಾಗ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅರ್ಥ ಆಗ್ತದಾ?
ಹಾ ಗುರು.
ಶುಭವಾಗಲಿ. Thiruchitrambalam.
Thiruchitrambalam.